Hi friends, welcome to Greens and Spices Kitchen. Varamahalakshmi ಹಬ್ಬ ಬಂತು. ಆ ತಾಯಿಗೆ ಮಾಡುವಂಥ ಪ್ರಸಾದಗಳನ್ನ ನಾನು ವೀಡಿಯೋಸ್ನಲ್ಲಿ ತೋರಿಸ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಪುಳಿಯೋಗರೆ ಆಗಿತ್ತು, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇವತ್ತಿನ ವಿಡಿಯೋನಲ್ಲಿ ನಾವು ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಹಬ್ಬ ಅಂದರೆ ಸ್ವೀಟ್ಸ್ ಇಲ್ಲದೆ ಯಾವುದೇ ಹಬ್ಬನೂ ಕಂಪ್ಲೀಟ್ ಆಗಲ್ಲ. ಸೊ ಈ ಹಬ್ಬಕ್ಕೆ ಕರ್ಜಿಕಾಯಿ ಅನ್ನೋದು ತುಂಬಾ ಶ್ರೇಷ್ಠ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇದನ್ನು ಮಾಡೇ ಮಾಡ್ತಾರೆ. ಅಷ್ಟು ಟೇಸ್ಟಿಯಾಗಿರುತ್ತೆ, ಹಾಗೆ ದೇವಿಗೆ ತುಂಬ ಇಷ್ಟ. ಸೊ ಹೇಗೆ ಮಾಡೋದು ಈ ಕರ್ಜಿಕಾಯಿ ನೋಡೋಣ. Let's start. 1 cup ಮೈದಾ ಹಿಟ್ಟು ಹಾಗೆ ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಗೋಧಿ ಹಿಟ್ಟನ್ನು ಅವಾಯ್ಡ್ ಮಾಡಿ ಬರೀ ಮೈದಾ ಮಾತ್ರ ಹಾಕ್ಕೋಬೋದು. ಒಂದು ಚಿಟಿಕೆಯಷ್ಟು ಉಪ್ಪು, 1 ಸ್ಪೂನ್ ಆಯಿಲ್ ಎಣ್ಣೆ ಹಾಕ್ಬಿಟ್ಟು ಇದನ್ನು ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ತಾ ಬರಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ನೀರು ಆಗಬಾರ್ದು. ಈ ರೀತಿಯಾಗಿ ಕಲಿಸ್ಬಿಟ್ಟು ನಾವು ಒಂದು 15-20 ನಿಮಿಷ ಸೈಡಲ್ಲಿ ಇಟ್ಬಿಡಬೇಕು. ಫ್ರೆಂಡ್ಸ್, ಹಿಟ್ಟು ನೆನೆಯೋಷ್ಟರಲ್ಲಿ ನಾವು ಫಿಲ್ಲಿಂಗ್ ರೆಡಿ ಮಾಡ್ಕೊಂಬಿಡೋಣ. ಒಂದು ಬೌಲಲ್ಲಿ 1 ಕಪ್ಪಷ್ಟು ಸಕ್ಕರೆನ ಚೆನ್ನಾಗಿ ಪುಡಿ ಮಾಡಿ ಹಾಕ್ಕೋಬೇಕು. ಒಂದು ಅರ್ಧ ಕಪ್ಪಷ್ಟು ಕಡಲೆಪಪ್ಪನ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಣಕೊಬ್ಬರಿನ ತುರಿದುಬಿಟ್ಟು 1.5 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಯಾಲಕ್ಕಿ ಪೌಡರ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಎಷ್ಟು ಈಸಿ ಅಲ್ವಾ ಮಾಡೋದು ಫಿಲ್ಲಿಂಗ್. ಹಾಗೆ ಇದಕ್ಕೆ ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಅಲ್ಲಲ್ಲಿ ಸಿಗ್ತಾ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಹಿಟ್ಟು ರೆಡಿ ಆಗಿಬಿಟ್ಟಿದೆ. ಸೊ ಇದನ್ನು ನಾವು ಚೆನ್ನಾಗಿ ನಾದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಬಾಲ್ಸ್ ಥರ ಮಾಡ್ಕೊಳ್ಳೋಣ. ನಾವು ಪೂರಿ ಲಟ್ಟಿಸ್ತೀವಲ್ಲ ಆ ಥರ ಸೈಜಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡಿಟ್ಕೋಬೇಕು. ಈಗ ಒಂದೊಂದಾಗಿ ಲಟ್ಟಿಸ್ತಾ ಬರಬೇಕು ಫ್ರೆಂಡ್ಸ್. ಈಗ ಲಟ್ಟಿಸಾದ್ಮೇಲೆ ಒಂದು ಸ್ವಲ್ಪ ಹಾಲು ತಗೊಂಡು ನಾವು ಸೈಡ್ನಲ್ಲೆಲ್ಲ ಹಚ್ಚಬೇಕು. ಹಚ್ಬಿಟ್ಟು ಒಂದೇ ಒಂದು ಸ್ಪೂನಷ್ಟು ಫಿಲ್ಲಿಂಗ್ ತುಂಬಿಬಿಟ್ಟು ಇದನ್ನು ಈ ಥರ ಕ್ಲೋಸ್ ಮಾಡಿಬಿಡಬೇಕು. ಚೆನ್ನಾಗಿ ಕ್ಲೋಸ್ ಮಾಡಿಬಿಟ್ಟು ಒಂದು ಫೋರ್ಕ್ ತೊಗೊಂಡು ನೀವು ಈ ಥರ ಮಾಡ್ತಾ ಬರಬೇಕು. ಸೊ ಆವಾಗ ಹೊಡಿಯಲ್ಲ, ಹೊಡೆದು ಫಿಲ್ಲಿಂಗ್ ಹೊರಗೆ ಬಂದರೆ ಕರ್ಜಿಕಾಯಿ ಎಲ್ಲ ಹಾಳಾಗ್ಬಿಡುತ್ತೆ. ನೋಡಿ, ಈ ಥರ ಎಷ್ಟು ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ, ಹಾಗೆ ಸೂಪರಾಗಿರುತ್ತೆ. ಸೊ ಇದನ್ನು ಎಣ್ಣೆನಲ್ಲಿ ಹಾಕಿ ಕರೆದ್ರೆ ನಮ್ಮ ಕರ್ಜಿಕಾಯಿ ರೆಡಿ ಆಗೋಗುತ್ತೆ. ನೋಡಿ ಇಲ್ಲಿ, ವಾವ್, ಏನು ಬ್ಯೂಟಿಫುಲ್ ಆಗಿದೆ ಇದು. ತುಂಬ ಕೆಂಪಗೂ ಕರಿಬಾರ್ದು, ತುಂಬ ಬೇಗನೂ ತೆಗಿಬಾರ್ದು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ರೆಡಿ ಆಗೋಯ್ತು. ಇಲ್ಲಿ ನೋಡಿ, ವಾವ್, ಬ್ಯೂಟಿಫುಲ್ ಆಗಿದೆ ಅಲ್ವಾ? ಫೋರ್ಕ್ನಿಂದ ಮಾಡಿರೋ ಸೈಡ್ಸಲ್ಲಿ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.